Karnataka ವಿಧಾನಸಭೆ ಚುನಾವಣೆಗೆ ಸುಮಾರು ಒಂದು ವರ್ಷವಿದ್ದಾಗ ಉಡುಪಿಯ ಭಂಡಾರ್ಕರ್ ಕಾಲೇಜಿನಲ್ಲಿ ಹಿಜಾಬ್ ವಿವಾದದ ಕಿಡಿ ಹೊತ್ತುಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಹಿಜಾಬ್ ಧರಿಸಿ ತರಗತಿಗೆ ಎಂಟ್ರಿ ಆಗೋಕೆ ಅವಕಾಶ ನೀಡ್ತಾ ಇಲ್ಲ ಅಂತ ಆರು ಮಂದಿ ವಿದ್ಯಾರ್ಥಿನಿಯರು ಆರೋಪಿಸಿದ್ರು. ಹಿಜಾಬ್ ಧರಿಸಿ ಮುಖ ಮುಚ್ಚಿಕೊಂಡು ತರಗತಿಯಲ್ಲಿ ಕುಳಿತುಕೊಳ್ಳೋಕೆ ಅವಕಾಶವಿಲ್ಲ ಅಂತ ಕಾಲೇಜಿನ ಸಿಬ್ಬಂದಿ ಹೇಳಿದ್ರು. ಅಲ್ಲಿಂದ ಹೊತ್ತಿಕೊಳ್ತು ನೋಡಿ ಬೆಂಕಿ. ಮುಸ್ಲಿಂ ವಿದ್ಯಾರ್ಥಿನಿಯರು ಹಿಜಾಬ್ ಹಾಕೊಂಡು ಬರೋದಾದ್ರೆ ನಾವು ಕೇಸರಿ ಶಾಲು ಧರಿಸ್ತೀವಿ ಅಂತ ಹಿಂದೂ ಸಮುದಾಯದ ವಿದ್ಯಾರ್ಥಿಗಳು ಶಾಲು ಹಾಕೊಂಡೇ, ಕೇಸರಿ ಶಾಲನ್ನ ಹಾಕೊಂಡೇ ಕಾಲೇಜಿಗೆ ಹೋಗಿದ್ರು. ಉಡುಪಿಯಲ್ಲಿ ಹೊತ್ತಿಕೊಂಡ ಬೆಂಕಿ ರಾಜ್ಯಾದ್ಯಂತ ವ್ಯಾಪಿಸಿತ್ತು. ಅದಕ್ಕೆ ಪ್ರಮುಖ ಕಾರಣ ರಾಜಕೀಯ. ಹಿಜಾಬ್ ವಿಚಾರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ದೊಡ್ಡ ಕಿತ್ತಾಟವೇ ನಡೆಯಿತು. ಆಗ ಪ್ರತಿಪಕ್ಷ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯ ಹಿಜಾಬ್ ಧರಿಸೋದು ಅವರ ಹಕ್ಕು ಅಂತ ಮಾತನಾಡಿದ್ರೆ, ಇತ್ತ ಕೇಸರಿ ಕಲಿಗಳು ಹಿಜಾಬ್ ವಿರುದ್ಧ ಹೋರಾಟಕ್ಕಿಳಿದಿದ್ರು. ಈ ಹಿಜಾಬ್ ಜಟಾಪಟಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೂ ತಲುಪಿತ್ತು. ಎಲೆಕ್ಷನ್ ಮುಗೀತು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಈಗ ಲೋಕಸಭೆ ಚುನಾವಣೆಯತ್ತ ಫೋಕಸ್ ಶಿಫ್ಟ್ ಆಗ್ತಾ ಇದ್ದಂತೆ ಮತ್ತೊಮ್ಮೆ ಹಿಜಾಬ್ ಭೂತ ಭುಗಿಲೆದ್ದಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಾದ ಹಿಜಾಬ್ ಬ್ಯಾನ್ ರೂಲ್ಸ್ ಅನ್ನ ಲಿಫ್ಟ್ ಮಾಡೋಕೆ ಸಿದ್ದರಾಮಯ್ಯ ನಿರ್ಧರಿಸಿದ್ದಾರೆ. ಹಿಜಾಬ್ ನಿಷೇಧ ನಿಯಮವನ್ನ ವಾಪಸ್ ತೆಗೆದುಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯರ ಈ ನಿರ್ಧಾರದಿಂದ ಧಾರ್ಮಿಕವಾಗಿ ಮತ್ತು ರಾಜಕೀಯವಾಗಿ ರಾಜ್ಯದಲ್ಲಿ ಮತ್ತೊಮ್ಮೆ ಬೆಂಕಿ ಹೊತ್ತಿಕೊಳ್ಳೋದಂತೂ ಗ್ಯಾರಂಟಿ ಆಗಿದೆ. ಹೀಗಾಗಿ ಈ ಸಂದರ್ಭದಲ್ಲಿ ಹಿಜಾಬ್ ನಿಷೇಧ ವಾಪಸ್ ನಿರ್ಧಾರದ ಅಂಶವನ್ನ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯರಿಗೆ ಐದು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಇದು ಕೇವಲ ಸಿದ್ದರಾಮಯ್ಯ ಮತ್ತು ಸರ್ಕಾರಕ್ಕೆ ಮಾತ್ರ ಕೇಳುವಂತ ಪ್ರಶ್ನೆಗಳಲ್ಲ, ನಮಗೆ ನಾವು ಕೂಡ ಈ ಪ್ರಶ್ನೆಗಳನ್ನ ಕೇಳಿಕೊಳ್ಳಲೇಬೇಕಾಗತ್ತೆ. ಪ್ರಶ್ನೆ ನಂಬರ್ ಒನ್, ಸಂಘರ್ಷ ತಡೆಯೋಕೆ ಸಿದ್ದರಾಮಯ್ಯ ಏನ್ ಮಾಡ್ತಾರೆ? ನೋ ಡೌಟ್, ಮತ್ತೊಮ್ಮೆ ರಾಜ್ಯದಲ್ಲಿ ಹಿಜಾಬ್ ಸಂಘರ್ಷ ನಡೆಯೋದಂತೂ ಗ್ಯಾರಂಟಿ. ಯಾವಾಗ ಶುರುವಾಗುತ್ತೆ ಅನ್ನೋದಷ್ಟೇ ಈಗಿರುವಂತಹ ಪ್ರಶ್ನೆ. ಸಿದ್ದರಾಮಯ್ಯರೇನೋ ಬಿಜೆಪಿ ಸರ್ಕಾರದ ಹಿಜಾಬ್ ನಿಷೇಧ ನಿಯಮವನ್ನ ವಾಪಸ್ ಪಡಿತಾ ಇದ್ದಾರೆ. ಮುಸ್ಲಿಂ ವಿದ್ಯಾರ್ಥಿನಿಯರು ಶಾಲೆ ಕಾಲೇಜಿಗೆ ಹಿಜಾಬ್ ಧರಿಸ್ಕೊಂಡೇ ತೆರಳೋಕೆ ಅವಕಾಶ ನೀಡ್ತಾ ಇದ್ದಾರೆ. ಹಿಜಾಬ್ ಹಾಕೊಂಡು ಎಲ್ಲಿಗೆ ಬೇಕಾದರೂ ಹೋಗಬಹುದು ಎಂದಿದ್ದಾರೆ. ಸರಿ ಬಿಡಿ, ಆದ್ರೆ ಮುಂದಿನ ದಿನಗಳಲ್ಲಿ ಅದೇ ಶಾಲಾ ಕಾಲೇಜುಗಳಲ್ಲಿ ಶುರುವಾಗುವ ಹಿಜಾಬ್ ಗಲಾಟೆಯನ್ನ ತಡೆಯೋಕೆ ಸಿದ್ದರಾಮಯ್ಯ ಸಿದ್ಧರಿದ್ದಾರೆ. ಮುಸ್ಲಿಂ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸ್ಕೊಂಡು ಕ್ಲಾಸ್ನಲ್ಲಿ ಹೋಗಿ ಕುಳಿತ್ರೆ ಹಿಂದೂ ವಿದ್ಯಾರ್ಥಿಗಳೇನೋ ಸುಮ್ಮನಿರಬಹುದಾ? ಅವರು ಕೂಡ ಅಂದು ಮಾಡಿದಂತೆ ಕೇಸರಿ ಶಾಲನ್ನ ಹಾಕೊಂಡೇ ಕ್ಲಾಸ್ಗೆ ಹೋಗಬಹುದು. ಹೇಳಿ ಕೇಳಿ ಹಿಜಾಬ್ ವಿವಾದ ಅನ್ನೋದು ಕೇವಲ ಧಾರ್ಮಿಕ ವಿಚಾರವಾಗಿಯಷ್ಟೇ ಉಳ್ಕೊಂಡಿಲ್ಲ, ಇದರ ಹಿಂದೆ ದೊಡ್ಡ ಮಟ್ಟದ ರಾಜಕೀಯ ಕೂಡ ಇದೆ. ಹೀಗಾಗಿ ಸಿದ್ದರಾಮಯ್ಯರ ನಿರ್ಧಾರದಿಂದಾಗಿ ಈಗಾಗಲೇ ಬಿಜೆಪಿ ನಾಯಕರು ಕೌಂಟರ್ ಸ್ಟ್ರಾಟಜಿಗೆ ಪ್ಲಾನ್ ಮಾಡೋದಂತೂ ನಿಶ್ಚಿತ.
ಮುಸ್ಲಿಂ ವಿದ್ಯಾರ್ಥಿನಿಯರು ಹಿಜಾಬ್ ಹಾಕೊಂಡು ಶಾಲೆ ಕಾಲೇಜಿಗೆ ಬರುವಾಗ ಹಿಂದೂ ವಿದ್ಯಾರ್ಥಿಗಳು ಕೇಸರಿ ಶಾಲು ಧರಿಸಿ ತರಗತಿಗೆ ಬರಬಹುದು. ಆಗ ನಡೆಯೋ ಸಂಘರ್ಷವನ್ನ ಸಿದ್ದರಾಮಯ್ಯ ಸರ್ಕಾರ ಯಾವ ರೀತಿ ಹತ್ತಿಕ್ಕುತ್ತೆ? ಶಾಲಾ ಕಾಲೇಜುಗಳಲ್ಲೂ ಧರ್ಮಯುದ್ಧ ಜೋರಾದ್ರೆ ಏನ್ ಮಾಡ್ತಾರೆ? ಯಾರ ವಿರುದ್ಧ ಅಂತ ಕ್ರಮ ಕೈಗೊಳ್ತಾರೆ? ಹಿಜಾಬ್ ಹಾಕೊಂಡು ಯಾರು ಎಲ್ಲಿಗೆ ಬೇಕಾದ್ರೂ ಹೋಗ್ಬಹುದು ಅಂದಿರೋ ಸಿದ್ದರಾಮಯ್ಯ ನಾಳೆ ಕೇಸರಿ ಶಾಲು ಹಾಕೊಂಡು ಕೂಡ ಯಾರು ಎಲ್ಲಿಗೆ ಬೇಕಾದ್ರೂ ಹೋಗ್ಬಹುದು ಅಂತಾರ? ಹೀಗಾಗಿ ಸಂಘರ್ಷವನ್ನ ತಡೆಯೋದೇ ಸಿದ್ದರಾಮಯ್ಯ ಅವರಿಗೆ ಎದುರಾಗಲಿರುವಂತಹ ಮೊದಲ ಸವಾಲಾಗಲಿದೆ. ಪ್ರಶ್ನೆ ನಂಬರ್ ಟು, ಸಮವಸ್ತ್ರ ನೀತಿ ಬದಲಿಸಿದ್ರೆ ಕೋರ್ಟ್ ಕೇಸ್ ಮುಗಿಯುತ್ತಾ? ಸದ್ಯ ಕರ್ನಾಟಕ ಸರ್ಕಾರದ ಶಾಲಾ ಸಮವಸ್ತ್ರ ನೀತಿ ಪ್ರಕಾರ ಹಿಜಾಬ್ ಧರಿಸಿ ಕ್ಲಾಸ್ನಲ್ಲಿ ಕುಳಿತುಕೊಳ್ಳುವಂತಿಲ್ಲ. ಇದು ಈಗಿರುವ ರೂಲ್ಸ್. ಬಿಜೆಪಿ ಸರ್ಕಾರ ಮಾಡಿದ್ದ ಈ ನೀತಿ ವಿರುದ್ಧ ಕೋರ್ಟ್ನಲ್ಲೂ ಕೂಡ ಹೋರಾಟ ನಡೆದಿತ್ತು. ಕರ್ನಾಟಕ ಹೈಕೋರ್ಟ್ ಸರ್ಕಾರದ ಆದೇಶವನ್ನೇ ಎತ್ತಿ ಹಿಡಿದಿತ್ತು. ರಾಜ್ಯ ಸರ್ಕಾರದ ಸಮವಸ್ತ್ರ ನೀತಿ ಸರಿ ಇದೆ, ಸಮವಸ್ತ್ರ ನೀತಿ ರೂಪಿಸುವ ಅಧಿಕಾರ ಸರ್ಕಾರಕ್ಕಿದೆ, ಅದರ ಪ್ರಕಾರವೇ ನಡಿಬೇಕು ಅಂತ ಹೈಕೋರ್ಟ್ ಆದೇಶ ನೀಡಿತು. ಹಿಜಾಬ್ ನಿಷೇಧಕ್ಕೆ ಅವಕಾಶ ಸಿಕ್ಕಿತ್ತು. ಆದ್ರೆ ಹೈಕೋರ್ಟ್ ತೀರ್ಪಿನ ವಿರುದ್ಧವೂ ಕೂಡ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಾಗಿದೆ. ಕೇಸ್ ಇನ್ನೂ ಕೂಡ ಕೋರ್ಟ್ ಕಟಕಟೆಯಲ್ಲೇ ಇದೆ. ಆದ್ರೆ ಹೈಕೋರ್ಟ್ ಕೊಟ್ಟ ತೀರ್ಪು ರಾಜ್ಯದಲ್ಲಿ ಸದ್ಯ ಚಾಲ್ತಿಯಲ್ಲಿದೆ. ಹೀಗಾಗಿ ಈಗ ಸಿದ್ದರಾಮಯ್ಯ ಸರ್ಕಾರ ಹಿಜಾಬ್ ನಿಷೇಧ ವಾಪಸ್ ಪಡೆದು ಸಮವಸ್ತ್ರ ನೀತಿಯಲ್ಲಿ ತಿದ್ದುಪಡಿ ತಂದ್ರೆ ಬಿಜೆಪಿಯ ಮಂದಿ ಕೋರ್ಟ್ ಮೆಟ್ಟಿಲೇರಿದ್ರೂ ಏರಬಹುದು. ಆದ್ರೆ ಹೈಕೋರ್ಟ್ ಮಾತ್ರ ಸರ್ಕಾರದ ತೀರ್ಮಾನವನ್ನೇ ಮಾನ್ಯ ಮಾಡಬಹುದು. ಯಾಕಂದ್ರೆ ಸಮವಸ್ತ್ರ ನೀತಿ ರೂಪಿಸೋ ಹಕ್ಕು ಸರ್ಕಾರಕ್ಕೆ ಇದೆ ಅಂತ ಈ ಹಿಂದೆ ಆದೇಶ ನೀಡಿದ ಮೇಲೆ ಈಗ ಹಿಜಾಬ್ಗೂ ಅವಕಾಶ ಕೊಟ್ಟು ತಿದ್ದುಪಡಿ ತಂದಾಗಲೂ ಕೂಡ ಸರ್ಕಾರದ ನಿರ್ಧಾರವನ್ನ ಹೈಕೋರ್ಟ್ ಒಪ್ಪಲೇಬೇಕಾಗತ್ತೆ. ಹೀಗಾಗಿ ಕೋರ್ಟ್ ಕೇಸ್ ಇಲ್ಲಿಗೆ ಮುಗಿಯುತ್ತಾ ಅನ್ನೋದು ಈಗಿರುವಂತಹ ಮತ್ತೊಂದು ಪ್ರಶ್ನೆ. ಪ್ರಶ್ನೆ ನಂಬರ್ ತ್ರೀ, ಪದೇ ಪದೇ ನೀತಿ ಬದಲಾವಣೆ ವಿರುದ್ಧ ಹೋರಾಟವಾಗುತ್ತಾ? ಇದು ನಿಜಕ್ಕೂ ಅತ್ಯಂತ ಸೂಕ್ಷ್ಮ ಸಂಗತಿ. ಸಿದ್ದರಾಮಯ್ಯ ಸರ್ಕಾರ ಈಗ ಸಮವಸ್ತ್ರ ನೀತಿ ಬದಲಾಯಿಸಿದ್ರೂ ಕೂಡ ಕೋರ್ಟ್ನಲ್ಲಿ ಅದನ್ನ ಚಾಲೆಂಜ್ ಮಾಡಬಹುದು. ಆಗ್ಲೇ ಹೇಳಿದ ಹಾಗೆ ಕಾಂಗ್ರೆಸ್ ಸರ್ಕಾರದ ಆದೇಶವನ್ನ ಕೂಡ ಕೋರ್ಟ್ ಎತ್ತಿ ಹಿಡಿಬಹುದು. ಆದ್ರೆ ಈ ರೀತಿ ಪದೇ ಪದೇ ನೀತಿ ಬದಲಾವಣೆ ಮಾಡಿ ಗೊಂದಲ ಸೃಷ್ಟಿಸುವುದು ಎಷ್ಟು ಸರಿ? ಬಿಜೆಪಿ ಸರ್ಕಾರವಿದ್ದಾಗ ಹಿಜಾಬ್ ಬ್ಯಾನ್, ಕಾಂಗ್ರೆಸ್ ಸರ್ಕಾರದಿಂದ ಹಿಜಾಬ್ಗೆ ಪರ್ಮಿಷನ್. ನೆಕ್ಸ್ಟ್ ಮತ್ತೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಆಗ ಮತ್ತೆ ಪುನಃ ಹಿಜಾಬ್ ಬ್ಯಾನ್ ಮಾಡಿದ್ರೆ ಏನ್ ಕತೆ? ಒಂದೊಂದು ಸರ್ಕಾರ ಬಂದಾಗ ಒಂದೊಂದು ಸಮವಸ್ತ್ರ ನೀತಿ ಮಾಡಿ ಪದೇ ಪದೇ ಬದಲಾಯಿಸ್ತಾ ಇರೋದು ಎಷ್ಟು ಸರಿ ಅಂತ ಕೋರ್ಟ್ ಮೆಟ್ಟಿಲಿರುವ ಸಾಧ್ಯತೆ ಕೂಡ ಇದೆ. ಈ ವಿಚಾರವನ್ನು ಕೂಡ ಗಂಭೀರವಾಗಿ ಪರಿಗಣಿಸಿ ಆಗ ಕೋರ್ಟ್ ಹೊಸ ಆದೇಶ ನೀಡಲೂಬಹುದು. ಆಗ ಏನ್ ಮಾಡ್ತಾರೆ ಅನ್ನೋದು ಇಲ್ಲಿರುವ ಇನ್ನೊಂದು ಪ್ರಶ್ನೆ. ಪ್ರಶ್ನೆ ನಂಬರ್ ಫೋರ್, ಮುಸ್ಲಿಮರ ಓಲೈಕೆಗೆ ಹಿಜಾಬ್ ಅಸ್ತ್ರ.
ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಶೇಕಡ ತೊಂಬತ್ತರಷ್ಟು ಮುಸ್ಲಿಮರ ಮತ ಕಾಂಗ್ರೆಸ್ಗೆ ಬಂದಿತ್ತು. ಮುಸ್ಲಿಂ ವೋಟ್ ಧ್ರುವೀಕರಣದಿಂದಾಗಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಗೆಲುವು ಸಿಕ್ಕಿತ್ತು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದೀಗ ಲೋಕಸಭೆ ಚುನಾವಣೆ ಹತ್ತಿರವಾಗಿದೆ. ಹೀಗಾಗಿ ಲೋಕಸಭೆಯಲ್ಲೂ ಕೂಡ ರಾಜ್ಯದ ಮುಸ್ಲಿಮರ ಮತವನ್ನ ಮತ್ತೆ ಬುಟ್ಟಿಗೆ ಹಾಕೊಳ್ಳೋಕೆ ಸಿದ್ದರಾಮಯ್ಯ ಹಿಜಾಬ್ ಅಸ್ತ್ರ ಪ್ರಯೋಗಿಸಿದ್ರ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ಹಿಜಾಬ್ ಬ್ಯಾನ್ ವಾಪಸ್ ಪಡೆಯೋ ಮೂಲಕ ಮತ್ತೊಮ್ಮೆ ಮುಸ್ಲಿಮರ ಮತ ನೇರವಾಗಿ ಕಾಂಗ್ರೆಸ್ಗೆ ಬರುವಂತೆ ಮಾಡೋ ಲೆಕ್ಕಾಚಾರ ಇದ್ರೂ ಇರಬಹುದು. ಇನ್ನು ಹೈಕೋರ್ಟ್ ತನ್ನ ಆದೇಶದಲ್ಲಿ ಇನ್ನೊಂದು ಪ್ರಮುಖ ಅಂಶವನ್ನು ಕೂಡ ಉಲ್ಲೇಖಿಸಿತ್ತು. ಹಿಜಾಬ್ ಮುಸ್ಲಿಮರ ಅವಿಭಾಜ್ಯ ಅಂಗ ಅಲ್ಲ, ಹಿಜಾಬ್ ಧರಿಸಲೇಬೇಕು ಅನ್ನೋ ನಿಯಮ ಇಲ್ಲ ಅನ್ನೋದಾಗಿ. ಆದರೂ ಸಿದ್ದರಾಮಯ್ಯ ಸರ್ಕಾರ ಈಗ ಹಿಜಾಬ್ ನಿಷೇಧ ವಾಪಸ್ ಮಾಡಿ ಮುಸ್ಲಿಮರ ಕಣ್ಣೊರೆಸುವ ತಂತ್ರ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಯನ್ನು ಕೂಡ ಇಲ್ಲಿ ಕೇಳಲೇಬೇಕಾಗತ್ತೆ. ಪ್ರಶ್ನೆ ನಂಬರ್ ಫೈವ್, ಸಿದ್ದರಾಮಯ್ಯ ಅಸ್ತ್ರ ಬಿಜೆಪಿಗೆ ಬ್ರಹ್ಮಾಸ್ತ್ರವಾಗುತ್ತಾ? ಹಿಜಾಬ್ ವಿಚಾರದಲ್ಲಿ ರಾಜ್ಯ ರಾಜಕೀಯದಲ್ಲಿ ಅಸಲಿ ಆಟ ಶುರುವಾಗೋದೇ ಈಗ. ಈ ಹಿಜಾಬ್ ಅನ್ನೋ ಚೆಸ್ ಗೇಮ್ನಲ್ಲಿ ಬ್ಯಾನ್ ವಾಪಸ್ ಪಡೆಯೋ ಮೂಲಕ ಮತ್ತೊಮ್ಮೆ ಮುಸ್ಲಿಮರ ಮತವನ್ನ ಸೆಳೆಯೋ ಲೆಕ್ಕಾಚಾರ ಸಿದ್ದರಾಮಯ್ಯಗೆ ಇದ್ರೂ ಕೂಡ ಇತ್ತ ಬಿಜೆಪಿಗೂ ತನ್ನ ಕಾಲಾಳನ್ನ ಮೂವ್ ಮಾಡೋಕ್ಕೆ ಸಿದ್ದರಾಮಯ್ಯ ಅವಕಾಶ ಮಾಡಿಕೊಟ್ಟಂತಾಗಿದೆ. ಬಿಜೆಪಿಯದ್ದಂತೂ ಹಿಂದುತ್ವ ಸೆಂಟ್ರಿಕ್ ಪಾಲಿಟಿಕ್ಸ್, ಹಿಂದುತ್ವವೇ ಬಿಜೆಪಿಯ ಪ್ರಮುಖ ಬಂಡವಾಳ. ಈಗ ರಾಜ್ಯದಲ್ಲಿರೋ ಕೇಸರಿ ಕಲಿಗಳಿಗೂ ಒಂಥರ ಲಡ್ಡು ಬಂದು ಬಾಯಿಗೆ ಬಿದ್ದಂತೆ ಆಗಿರಬಹುದು. ಹೊರಗಡೆ ಬಿಜೆಪಿ ನಾಯಕರು ಹಿಜಾಬ್ ಬ್ಯಾನ್ ವಾಪಸ್ ನಿರ್ಧಾರವನ್ನ ಖಂಡಿಸ್ತಿದ್ರೂ ಕೂಡ ಲೋಕಸಭೆ ಚುನಾವಣೆಯಲ್ಲಿ ಇದನ್ನೇ ದೊಡ್ಡ ಮ್ಯಾಟರ್ ಮಾಡೋಕೆ ಬಿಜೆಪಿಗೆ ಅಸ್ತ್ರ ಸಿಕ್ಕಂತಾಗಿರೋದಂತೂ ಸುಳ್ಳಲ್ಲ. ಮೊದಲೇ ಬಿಜೆಪಿ ನಾಯಕರು ಸಿದ್ದರಾಮಯ್ಯರನ್ನ ಹಿಂದೂ ವಿರೋಧಿ ಅಂತಾನೆ ಬಿಂಬಿಸ್ತಾನೆ ಇದ್ದಾರೆ. ಈಗ ಹಿಜಾಬ್ ವಿಚಾರದಲ್ಲೂ ಸಿದ್ದರಾಮಯ್ಯ ಅವರು ಕೈಗೊಂಡ ನಿರ್ಧಾರದಿಂದಾಗಿ ಹಿಂದೂ ವಿರೋಧಿ ಅನ್ನೋ ನೇಮ್ ಪ್ಲೇಟ್ ಅನ್ನ ಇನ್ನಷ್ಟು ಬಲಗೊಳಿಸೋಕೆ ಬಿಜೆಪಿಗರು ಯತ್ನಿಸಬಹುದು. ಮೌಲ್ವಿಗಳಿಗೆ ಹತ್ತು ಸಾವಿರ ರೂಪಾಯಿ ಘೋಷಣೆ ಮಾಡಿರೋದು, ಈಗ ಹಿಜಾಬ್ ಬ್ಯಾನ್ ನಿಷೇಧ ಮಾಡಿರೋದು, ಇವೆಲ್ಲವನ್ನು ಕೂಡ ಮುಂದಿಟ್ಕೊಂಡು ಸಿದ್ದರಾಮಯ್ಯ ಅವರು ಮುಸ್ಲಿಂ ಓಲೈಕೆ ರಾಜಕಾರಣ ಮಾಡ್ತಾ ಇದ್ದಾರೆ, ಹಿಂದೂಗಳಿಗಿಂತ ಹೆಚ್ಚಾಗಿ ಮುಸ್ಲಿಮರಿಗೆ ಹೆಚ್ಚು ಅನುಕೂಲವಾಗುವಂತಹ ನಿರ್ಧಾರಗಳನ್ನೇ ಕೈಗೊಳ್ತಾ ಇದ್ದಾರೆ ಅಂತ ಪ್ರಚಾರ ಮಾಡಬಹುದು. ಈ ಮೂಲಕ ಹಿಂದೂಗಳ ವೋಟ್ ಬ್ಯಾಂಕ್ ಗಟ್ಟಿಗೊಳಿಸೋಕೆ ಬಿಜೆಪಿ ಪ್ರಯತ್ನಿಸಬಹುದು. ಆದ್ರೆ ಈ ಹಿಜಾಬ್ ರಾಜಕೀಯ ಧಾರ್ಮಿಕ ಸಮರವನ್ನೆಲ್ಲ ಬದಿಗಿಟ್ಟು ಚಿಂತನೆ ಮಾಡಬೇಕಾದ ಅನಿವಾರ್ಯತೆ ಕೂಡ ಇಲ್ಲಿ ಇದೆ. ಮಹಿಳಾ ಸಮಾನತೆಯನ್ನ ಪ್ರತಿಪಾದಿಸೋ ನಮ್ಮ ಈ ಸಮಾಜ ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಗಳು ಎಲ್ಲಿವರೆಗೆ ಇರಬೇಕು ಅನ್ನೋದನ್ನ ಕೂಡ ಯೋಚಿಸಬೇಕಾಗತ್ತೆ. ಹಿಜಾಬ್ ಇರಲಿ ಇಲ್ಲದೇ ಇರಲಿ, ಮೊದಲು ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಶಿಕ್ಷಣ ಒದಗಿಸೋ ಕೆಲಸವನ್ನ ಸರ್ಕಾರ ಮಾಡಲೇಬೇಕು. ಅದು ಸರ್ಕಾರದ ಪ್ರಮುಖ ಕರ್ತವ್ಯ. ಶಿಕ್ಷಣದ ಸುಧಾರಣೆ ಕಡೆಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಶಾಲೆ ಕಾಲೇಜುಗಳಲ್ಲಿ ಉತ್ತಮ ಸೌಲಭ್ಯ ಒದಗಿಸೋದು ಮುಖ್ಯವಾಗತ್ತೆ. ಅದು ಬಿಟ್ಟು ಇಂಥ ಧಾರ್ಮಿಕ ಸಂಕೇತಗಳ ವಿಚಾರಕ್ಕೆ ಆದ್ಯತೆ ಕೊಟ್ರೆ ಶಿಕ್ಷಣದಲ್ಲಿ ಏನು ಬದಲಾವಣೆ ಆಗೋಕೆ ಸಾಧ್ಯ? ವಿದ್ಯಾರ್ಥಿಗಳ ವಿಚಾರದಲ್ಲಿ ಸರ್ಕಾರದ ಮೂಲ ಉದ್ದೇಶ ಏನು ಹಾಗಾದ್ರೆ? ಶೈಕ್ಷಣಿಕ ಬದಲಾವಣೆಯೋ ಇಲ್ಲ ಧಾರ್ಮಿಕ ಬದಲಾವಣೆಯೋ? ಶಾಲೆ ಸಮವಸ್ತ್ರ ವಿಚಾರದಲ್ಲೂ ಕೂಡ ರಾಜಕೀಯ ಮಾಡ್ತಾ ಹೋದ್ರೆ ಮಕ್ಕಳು ಮತ್ತು ಸಮಾಜದ ಮೇಲೆ ಆಗಬಹುದಾದಂತಹ ಪರಿಣಾಮ ಏನು ಅನ್ನೋದನ್ನು ಕೂಡ ನಮ್ಮ ನಾಯಕರು ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ದಾರೆ.
ಆದ್ರೆ ಅನಗತ್ಯವಾಗಿ ಮತ್ತೆ ಹಿಜಾಬನ್ನ ಕೆದಕೋ ಮೂಲಕ ಈಗ ಸಿದ್ದರಾಮಯ್ಯ ಅವರು ವಿವಾದ ಸೃಷ್ಟಿಸಿಯಾಗಿದೆ. ರಾಜಕೀಯವಾಗಿ ಸರಿ ತಪ್ಪು ವಾದ ಪ್ರತಿವಾದ ಏನೇ ಇದ್ರೂ ಕೂಡ ಈ ಪ್ರಶ್ನೆಗಳ ಸುತ್ತ ಈ ವಿಷಯವನ್ನ ಅವಲೋಕಿಸಲೇಬೇಕಾಗತ್ತೆ. ಜೊತೆಗೆ ಈ ಐದು ಪ್ರಶ್ನೆಗಳ ಜೊತೆಗೆ ಮುಂದೆ ಎದುರಾಗುವಂತಹ ಸವಾಲನ್ನು ಕೂಡ ಎದುರಿಸೋಕೆ ಸಿದ್ದರಾಮಯ್ಯ ಅವರು ಅವರ ಸರ್ಕಾರ ಸಜ್ಜಾಗಿದೆಯಾ? ಶಾಲೆ ಕಾಲೇಜುಗಳಲ್ಲಿ ಮತ್ತೆ ಧರ್ಮಯುದ್ಧ ಶುರುವಾದ್ರೆ ಹಿಜಾಬ್ ಜೊತೆ ಕೇಸರಿ ಶಾಲನ್ನು ಕೂಡ ಕ್ಲಾಸ್ನಲ್ಲಿ ಹಾಕಿ ಕುಳಿತರೆ ಹೇಗೆ ನಿಯಂತ್ರಿಸ್ತಾರೆ? ಅಂತೂ ಸರ್ಕಾರದ ನಿರ್ಧಾರದಿಂದಾಗಿ ಮುಂದೆ ಆಗಬಹುದಾದ ಪರಿಣಾಮವನ್ನು ಸರ್ಕಾರವೇ ಎದುರಿಸಬೇಕಾಗತ್ತೆ ಅನ್ನೋದು ಮಾತ್ರ ನೂರಕ್ಕೆ ನೂರರಷ್ಟು ಸತ್ಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಶಾಲೆಯಲ್ಲಿ ಹಿಜಾಬ್ ನಿಷೇಧ ನಿಯಮವನ್ನ ವಾಪಸ್ ಪಡೀತಾ ಇರೋದು ಸರಿನಾ ತಪ್ಪಾ? ಇಲ್ಲಿ ಸರ್ಕಾರ ನಿಜಕ್ಕೂ ಮಾಡಬೇಕಾಗಿರೋದೇನೋ? ಮುಂದೆ ಏನೆಲ್ಲ ಸವಾಲುಗಳು ಎದುರಾಗಬಹುದು? ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ suddiyaana ಫಾಲೋ ಮಾಡಿ. ನಮಸ್ಕಾರ.